ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಷ್ಟ್ರೀಯ ಮಹಿಳಾ ಆಯೋಗ, ಬೆಂಗಳೂರು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರಣ ಸಬಲೀಕರಣ ಇಲಾಖೆ ಇವರುಗಳ ಸಹಯೋಗದೊಂದಿಗೆ ನಡೆದಂತಹ ವಿಧಾನ್ ಸಮಾಧಾನ್ ಅಂಗವಾಗಿ ಮಹಿಳೆಯರಿಗೆ ಕಾನೂನು ಅರಿವು ಕಾರ್ಯಾಗಾರ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಅವರು, ಸಮಾಜವನ್ನ ಸುಸ್ಥಿತಿಯಲ್ಲಿಡಲು ಹೆಣ್ಣು ಮಕ್ಕಳು ಸಹಕರಿಸಬೇಕು. ಹೆಣ್ಣೊಂದು ಕಲಿತ್ರೆ ಶಾಲೆಯೊಂದು ತೆರೆದಂತೆ ಎನ್ನುವಂಥ ಮಾತಿನಂತೆ ಹೆಣ್ಣು ಬುದ್ಧಿವಂತೆಯಾಗಿ ಬದುಕಿದ್ರೆ ಮಾತ್ರ ಸಮಾಜ, ರಾಷ್ಟ್ರ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ. ಭಾರತೀಯ ಸಮಾಜ ಎಲ್ಲಾ ರೀತಿಯಲ್ಲಿಯೂ ಮಹಿಳೆಯರಿಗೆ ಗೌರವ ನೀಡ್ತಾ ಇದೆ ಎಂದರು. ಬ್ರಿಟಿಷರ ಪಾಶ್ಚಿಮಾತ್ಯ ಶಿಕ್ಷಣವನ್ನ ನಮ್ಮ ದೇಶಕ್ಕೆ ಪರಿಚಯಿಸಿದ ಸಲುವಾಗಿ ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಿಟಿಷರ ಆಡಳಿತದೊಂದಿಗೆ ಇದ್ಕೊಂಡು ಅಂದಿನ ಕಾಲದಲ್ಲಿ ಇದ್ದಂತಹ ಅನಿಷ್ಟ ಪದ್ಧತಿಯಾದ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಿಸಿದರು. ಜೊತೆಗೆ ಬಾಲ್ಯ ವಿವಾಹ ನಿಷೇಧ, ಅಂತರ್ಜಾತಿ ವಿವಾಹ ಹಾಗೂ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹಿಸಿದರು. ಕಾಲ ಕಳೆದಂತೆ ಮಹಿಳೆಯರಿಗೆ ಮತದಾನದ ಹಕ್ಕು ಕೂಡ ದೊರೆಯಿತು ಎಂದರು.
ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಇದು ಅರಿವಾದ್ರೆ, ಓ ನನ್ನಂತೆಯೇ ನನ್ನ ಮನೆಗೆ ಬಂದಿರುವಂತ ಒಬ್ಬಳು ಹೆಣ್ಮಗಳು, ನನ್ನಂತೆಯೇ ಹೆಣ್ಮಗಳು ಅವ್ರಿಗೆ ತೊಂದರೆ ಕೊಡಬಾರದು ಅಂತ ಅತ್ತೆಗಾಗ್ಲಿ ನಾದ್ನಿಗಾಗ್ಲಿ ಅರಿವಿಗೆ ಬರಲಿ ಅನ್ನೋ ಉದ್ದೇಶ. ನಿಮ್ಗೆಲ್ಲ ಗೊತ್ತಿರಲಿ, ಸಿ ಒ ಸಾಹೇಬರು ಬಹಳ ಕಟುವಾಗಿ ಸ್ಪಷ್ಟವಾಗಿ ಹೇಳಿದ್ರು, ಮತ್ಸ್ಯ ಕಾನೂನಿಂದ ಹಿಡ್ಕೊಂಡು ಹೇಳಿದ್ರು, ಮಹಿಳೆಯರಿಗೆ ಸಮಾನವಾಗಿ ಪಾಲುದಾರಿಕೆ, ಮಹಿಳೆಯರಿಗೆ ಸಮಾನವಾಗಿ ಭಾಗವಹಿಸುವಿಕೆ, ಮಹಿಳೆಯರು ಸಮಾನವಾಗಿ ಸಂಪನ್ಮೂಲ ಅಂದ್ರೆ ಸಂಪತ್ತಿನ ಅಧಿಕಾರ ಪಡ್ಕೋಬೇಕು ಅಂತೇಳಿ ಪ್ರಯತ್ನ ಪಟ್ಟಿದ್ದು. ಈಗಲ್ಲ, ನಾವು ಭೂತಕಾಲಕ್ಕೆ ಹೋದ್ರೆ, ಪಾಸ್ಟ್ಗೆ ಹೋದ್ರೆ, ಜಗಜ್ಯೋತಿ ಬಸವೇಶ್ವರರು ಅನುಭವ ಮಂಟಪವನ್ನು ಕಟ್ಟೋದ್ರ ಮೂಲಕ, ಕಾಯಕ ತತ್ವವನ್ನು ಪ್ರಚಾರಕ್ಕೆ ಮಾಡೋದ್ರ ಮೂಲಕ ಮಹಿಳೆಯರಿಗೂ ಕೂಡ ಸಮಾನ ಅವಕಾಶ ಕೊಟ್ಟಿದ್ರು. ಅದು ಅಕ್ಕಮಹಾದೇವಿಯವರು ಶ್ರೇಷ್ಠ ವ್ಯಕ್ತಿಯಾಗಿ ಈ ಜಗತ್ತಿನಲ್ಲೇ ಕಾಣಿಸ್ಕೊಂಡಿದಾರಲ್ವಾ. ಅವತ್ತಿನೇ ಅನುಭವ ಮಂಟಪದಲ್ಲಿ ಅವರಿಗೆ ಉತ್ತಮವಾದಂತಹ ಅವಕಾಶ ಕೊಟ್ಟು ಅವರು ಮಾತಾಡ್ಲಿಕ್ಕೆ, ಭಾಗವಹಿಸ್ಲಿಕ್ಕೆ, ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ಈ ಕಾನೂನಿನ ಅರಿವು ನಿಮ್ಗೆ ಏನೆಲ್ಲ ಮಾಡಬಹುದು ಅಂದ್ರೆ ನಿಮ್ಮನ್ನ ಸಾಮಾಜಿಕವಾಗಿ ದೃಢವಾಗಿ ನಿಲ್ಲಿಸುತ್ತೆ. ಈಗ ನೋಡಿ, ಸ್ತ್ರೀ ಶಕ್ತಿ ಸಂಘಗಳು, ಸ್ವಸಹಾಯ ಸಂಘಗಳು ಬಂದಿರೋದ್ರಿಂದ ಎಷ್ಟೋ ಜನ ಹೆಣ್ಣು ಮಕ್ಕಳು ನಾಲ್ಕು ಮಾತಾಡೋದನ್ನ ಕಲ್ತ್ಕೊಂಡಿದ್ದಾರೆ, ಧೈರ್ಯವಾಗಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡೋದನ್ನ ಕಲ್ತ್ಕೊಂಡಿದ್ದಾರೆ, ಗುಂಪಿನಲ್ಲಿ ಭಾಗವಹಿಸೋದನ್ನ ಕಲ್ತ್ಕೊಂಡಿದ್ದಾರೆ, ಗಂಡನಿಗೆ ತಿಳುವಳಿಕೆ ಹೇಳುವಂತ ಬುದ್ಧಿವಂತಿಕೆನ ಪಡ್ಕೊಂಡಿದ್ದಾರೆ, ಮಕ್ಕಳನ್ನ ಸರಿದಾರಿಗೆ ತರುವಂತ ಒಂದು ವ್ಯವಸ್ಥೆನ ಕಲ್ತ್ಕೊಂಡಿದ್ದಾರೆ, ಸೊಸೈಟಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಸಮುದಾಯಗಳಲ್ಲಿ ಭಾಗವಹಿಸುವಂತ ಒಂದು ಚಾಲ್ತಿಯನ್ನ, ನಾಲೆಡ್ಜ್ ಅನ್ನ ಪಡ್ಕೊಂಡಿದ್ದಾರೆ ಅಲ್ವಾ.
ಬಳಿಕ ಹಿರಿಯ ವಕೀಲರು ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರರಾದ ಎಂ ಗುರುಪ್ರಸಾದ್ ಅವರು ಬಿಎನ್ಎಸ್ ಮತ್ತು ಡಿವಿ ಕಾಯ್ದೆ ಅಡಿಯಲ್ಲಿ ಕ್ರೌರ್ಯ ಮತ್ತು ವರದಕ್ಷಿಣೆ ಕಿರುಕುಳದ ಕಾನೂನು ಬಗ್ಗೆ ಮಹಿಳೆಯರಿಗೆ ಅರಿವನ್ನು ಮೂಡಿಸಿದರು.
ಜೊತೆಯಲ್ಲಿ ಏನು ವರದಕ್ಷಿಣೆ ಕಿರುಕುಳ ಅಂತಕ್ಕಂಥದ್ದು ಏನಿದೆ, ಇದು ಬಹಳ ಹಿಂದೆ ಸಾಕಷ್ಟು ಜನ ದುರುಪಯೋಗ, ಮಹಿಳೆಯರು ದುರುಪಯೋಗವನ್ನು ಪಡಿಸ್ಕೊತಾ ಇದ್ರು. ಅಂದರೆ ನೀವು ಇರ್ತಕ್ಕಂಥವ್ರು ಅಂತಲ್ಲ, ಹಿಂದೆ. ಹಂಗಾಗಿ ಭಾರತ ದೇಶದಲ್ಲಿ ಸುಳ್ಳು ಪ್ರಕರಣವನ್ನು ಹಾಕಿರೋದ್ರಲ್ಲಿ ಮೇಡಮ್ ಭಾರತ ದೇಶ ಮೂರನೇ ಸ್ಥಾನ.
ಭಾರತ ದೇಶ ಮೂರನೇ ಸ್ಥಾನ ಡೌರಿ ಹರಾಸ್ಮೆಂಟ್ ಅಲ್ಲಿ ಸುಳ್ಳು ಕೇಸನ್ನು ಹಾಕಿರ್ತಕ್ಕಂಥದ್ರಲ್ಲಿ. ಹಂಗಾಗಿ ಇಂಥ ವಿಷಯಗಳನ್ನು ನಾವು ಎಷ್ಟು ಪಾಸಿಟಿವ್ ತಿಳ್ಕೊತೀವೋ ಹಾಗೆ ಅಂಕಿಅಂಶಗಳನ್ನು ಸಹ ನಾವು ತಿಳ್ಕೊಬೇಕಾಗ್ತದೆ. ಅಂತ ನಿಟ್ಟಿನಲ್ಲಿ ವರದಕ್ಷಿಣೆ ಕಿರುಕುಳ ಅಂತಕ್ಕಂಥದ್ದು ಸಾಕಷ್ಟು ಜನ ಪುರುಷರಿಂದ ಮಹಿಳೆಯರಿಗೆ ಆಗ್ತಕ್ಕಂಥ ದೌರ್ಜನ್ಯ, ಅವ್ರಿಗೆ ಕೌಟುಂಬಿಕವಾಗಬಹುದು, ಅವರ ದೈಹಿಕವಾಗ್ಬೋದು, ಮಾನಸಿಕವಾಗ್ಬೋದು, ಅಥವಾ ವರದಕ್ಷಿಣೆಯ ಒಂದು ಕಿರುಕುಳ ಆಗ್ಬೋದು. ಈ ಥರ ಯಾವುದೇ ಒಬ್ಬ ಮಹಿಳೆಗೆ ಒಬ್ಬ ಪುರುಷ ಒಂದು ದೌರ್ಜನ್ಯವನ್ನು ಎಸಗಿದಾಗ ಎಸಗಿದಂಥ ಸಂದರ್ಭದಲ್ಲಿ ಅದಕ್ಕೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಅಂತಕ್ಕಂಥದ್ದಿದೆ. ಅಂತಹ ವಿಷಯಗಳ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಅದ್ರ ಜೊತೆಗೆ ಒಂದು ಡೌರಿ ಪ್ರೊಹಿಬಿಷನ್ ಆಕ್ಟ್ ಜೊತೆಗೆ ಬಹಳ ವಿಶೇಷವಾಗಿ ನಾವು ಮಹಿಳೆಯರನ್ನ ಗೌರವಿಸುವಂತಹ ಕಾರ್ಯಕ್ರಮಗಳು ಆಗಬೇಕಾಗ್ತದೆ. ಅದರಲ್ಲಿ ಮಹಿಳೆಯರಿಗೆ ರಕ್ಷಣೆ ಅಂತಕ್ಕಂಥದ್ದು ಏನೇನು ಮಹಿಳೆಯರಿಗೆ ರಕ್ಷಣೆ ಅಂತಕ್ಕಂಥದ್ದು ಇದೆ ಅಂತ ಹೇಳಿದ್ರೆ, ಇದು ವರದಕ್ಷಿಣೆ ಕಿರುಕುಳ dowry prohibition act four ninety ಏಯ್ಟ್ನಲ್ಲಿ ಏನು ಡಿ ವಿ ಆಕ್ಟ್ ಅಂತಕ್ಕಂಥದ್ದು, ಅದರಲ್ಲಿ ಕೌಟುಂಬಿಕ ದೌರ್ಜನ್ಯ ಮತ್ತು ಅದರ ವಿರುದ್ಧ ಇರುವ ಕಾನೂನುಗಳು, ವರದಕ್ಷಿಣೆ ಕಿರುಕುಳ ಆಗ್ಬೋದು, ಹಾಗೆ ಮರ್ಯಾದೆ ಹತ್ಯೆ ಅಂತಕ್ಕಂಥದ್ದು, ಹಾಗೆ ಬೆಳಕಿಗೆ ಬಂದಾಗ ಪತ್ರಿಕೆಗಳಲ್ಲಿ ಕೌಟುಂಬಿಕ ದೌರ್ಜನ್ಯ ಎಸಗ್ತಕ್ಕಂಥದ್ದು, ಹಾಗೆ ಯಾವುದು ಕೌಟುಂಬಿಕ ದೌರ್ಜನ್ಯ ಆಗ್ತದೆ ಅಂತಕ್ಕಂಥದ್ದು ಅಲ್ವಾ. ನಮಗೆ ಯಾವುದೇ ಥರದ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನಮಗೆ ಸಮ್ಮತಿ ಇಲ್ಲದೆ ಅವರು ಬಹಳ ಕಿರುಕುಳವನ್ನು ನೀಡಿದಂಥ ಸಂದರ್ಭದಲ್ಲಿ ಇಂತಹ ಒಂದು ಕೃತ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾವು ನೋಡ್ತಾ ಇದ್ವಿ. ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಅದಾದ ನಲವತ್ತೇಳು ಆದ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏನು ಮಾನವ ಹಕ್ಕುಗಳು ಅಂತಕ್ಕಂಥದ್ದು ಒಂದು ಕಾಯ್ದೆ ಜಾರಿಗೆ ಬರ್ತದೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಮಾನವ ಹಕ್ಕುಗಳು ಅಂತ ಹೇಳಿದ್ರೆ ಮೊದಲು ಕಾಯ್ದೆ ಅಂತಕ್ಕಂಥದ್ದು ಏನಿಲ್ಲ, ಮನುಷ್ಯರನ್ನೆಲ್ಲ ಒಂದು ಹೇಗೆ ತರಗೆಲೆ ರೀತಿ ಏನು ಒಂದು ಮರದ ಕೆಳಗಡೆ ಎಲೆಗಳನ್ನೆಲ್ಲ ಗುಡಿಸಿ ಹೇಗೆ ಬೆಂಕಿ ಹಾಕ್ತೀವೋ ಹಾಗೆ ಮನುಷ್ಯರನ್ನ ಮನುಷ್ಯರನ್ನ ಗುಂಪನ್ನು ಹಾಕಿ ಜೀವಂತವಾಗಿ ಜಗತ್ತಿನಲ್ಲಿ ಅನೇಕ ದೇಶಗಳಲ್ಲಿ ದಹನವನ್ನು ಮಾಡ್ತಾ ಇದ್ರು ಅಲ್ವಾ. ಮನುಷ್ಯನ ಹತ್ಯೆ ಮಾಡ್ತಿದ್ರು, ಮನುಷ್ಯನಿಗೆ ವ್ಯಾಲ್ಯೂ ಅಂತಕ್ಕಂಥದ್ದು ಇರಲಿಲ್ಲ, ಆ ರೀತಿಯ ಪ್ರಾಣಿಗಳ ರೀತಿಯ ಸುಟ್ಟಾಕ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಒಂದು ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯ ಕುಸಿಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಮಾನವ ಹಕ್ಕುಗಳು ಅಂತಕ್ಕಂಥ ಒಂದು ಕಾಯ್ದೆ ಜಾರಿಗೆ ಬರ್ತದೆ. ಅದರ ಅಡಿನಲ್ಲಿ ಇಡೀ ಭಾರತ ದೇಶದಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಾನವ ಹಕ್ಕುಗಳ ಬಗ್ಗೆ ಒಂದು ಕಾರ್ಯಕ್ರಮಗಳು ನಡೆಯುತ್ತೆ.
ಕಾರ್ಯಾಗಾರದಲ್ಲಿ ಜಿಲ್ಲಾ ಪಂಚಾಯತ್ನ ಉಪಕಾರ್ಯದರ್ಶಿ ಎಂ ಬಾಬು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಎಸ್ ರಾಜಮೂರ್ತಿ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್ ಎಸ್ಎಸ್, ಮೈಸೂರು ಜೆಎಸ್ಎಸ್ ಕಾನೂನು ಕಾಲೇಜಿನ ಮುಖ್ಯ ನಿರ್ವಾಹಕ ಅಧಿಕಾರಿ ಕೆ ಸುರೇಶ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿ ಎಂಟಿ ಯೋಗೇಶ್ ಅವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.